ಬರೀ ಹೇಳ್ಕೊಳಕ್ಕಾಗುತ್ತೆ. ಅದ್ ಏನೇ ಇದ್ರು ಮುಂದಕ್ಕೆ ಅದು ಎಂಕ್ವೈರಿ ಕೋರ್ಟಲ್ಲಿ ಪ್ರೂಫ್ ಅಂತ ಕೋರ್ಟ್ಗೆ ಹೋಗ್ಬೇಕು.
ಹ್ಞೂ
ಸೊ ಅದಕ್ಕೆ ನಾನು ಕೋರ್ಟಲ್ಲೇ ಡೈರೆಕ್ಟ್ ಆಗಿ ಹೋಗಿ ಫೈಟ್ ಮಾಡೋಣ ಅಂತ ಮಾಡಿದ್ದೀನಿ ಮ್ಯಾಮ್.
ಹ್ಞೂ ನಿಮಗೀಗ ಏನು ಅನಿಸ್ತದೆ ಪ್ರೆಸೆಂಟ್? ಅವರು ನೀವು ಅವ್ರು ಹೇಳ್ತಾ ಇರೋದು ನೀವೇ ಎಳೆದು ತಂದ್ರಿ ಅಂತ ಹೇಳ್ತಾ ಇದ್ದಾರೆ.
ಏನ್ ತಂದ್ರಿ ಅಂತ?
ನೀವೇ ಈ ವಿಚಾರನ, ಈ ಕಂಪ್ಲೇಂಟ್ ನೀವೇ ಕೊಟ್ಟು ಇದನ್ನು ಎಳೆದು ಬೀದಿಗೆ ತಂದಿದ್ದು, ಇಲ್ಲಾಂದರೆ ಇದು ನಾನು ಯಾವತ್ತೂ ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋಕ್ಕೆ ಹೋಗಿಲ್ಲ ಅಂತ ಅವ್ರ ವರ್ಷನ್ ಇರೋದು.
ಹೌದು, ನಾನೇ ಕಂಪ್ಲೇಂಟ್ ಕೊಟ್ಟಿದ್ದು ಮ್ಯಾಮ್. Because ನಂಗೆ 2 ತಿಂಗಳ ಹಿಂದೆ ಹರಾಸ್ಮೆಂಟ್ ಶುರು ಆಗಿತ್ತು. ಸೊ ನಾನು ಕಂಪ್ಲೇಂಟ್ ಕೊಟ್ಟೆ. ಸೊ ಆಬ್ವಿಯಸ್ಲಿ ನನ್ಗೆ ಏನಾದ್ರು ಆಗ್ತಾ ಇದ್ರೆ ನಾನು ಕಂಪ್ಲೇಂಟ್ ಕೊಡ್ಲೇಬೇಕಲ್ವಾ ಮ್ಯಾಮ್?
ಅವರು ಏನಂದರು ನೋಡಿ, 2 ವರ್ಷದಿಂದ ನಾನು ಅವ್ರನ್ನ ಮೀಟೇ ಮಾಡಿಲ್ಲ, ಮತ್ತು ಹೆಂಗೆ ನಾನು ಅವ್ರು ಹೆಂಗೆ ಸೆಕ್ಷುವಲ್ ಹೆರಾಸ್ಮೆಂಟ್ ಅಂತ ಕೇಸ್ ಹಾಕ್ತಾರೆ ಅಂತ ಕ್ವಶನ್ ಮಾಡಿದರು.
ಮ್ಯಾಮ್, ನಾನು ಇವಾಗ ಆಕ್ಚುಲಿ ಏನು ಸ್ಟೇಟ್ಮೆಂಟ್ ಕೊಡಕ್ ಆಗಲ್ಲ ma'am. It was suggested by my lawyer only.
ಹ್ಞೂ
So ನಾನು ಡೈರೆಕ್ಟ್ ಆಗಿ ಅಲ್ಲೇ ಡೈರೆಕ್ಟ್ ಆಗಿ ಲೀಗಲ್ ಆಗಿ ಏನ್ ಮಾಡ್ಬೇಕು ಅದು ಹಂಗೆ ತಗೊಂಡ್ ಹೋಗ್ಬಿಡ್ತೀನಿ ಮ್ಯಾಮ್.
ಹಾಂ, ಅಂದರೆ ಜಸ್ಟ್ ನಮಗೆ ಈಗ ಗೊತ್ತಾಗಬೇಕಲ್ಲ, ಅವ್ರಂತಾರೆ ನಾವು ಇವ್ರು ಸುಳ್ಳು ಹೇಳ್ತಾರ ಅವ್ರು ನಿಜ ಹೇಳ್ತಾರಾ ಅಂತ ಒಂದು ಕ್ಲಾರಿಟಿನೇ ಸಿಗಲ್ವಲ್ಲ. ಹಾಂ
ಅವ್ರು ಅವ್ರದ್ದು ಹೇಳ್ತಾರೆ, ನಾನು ನಂದು ಹೇಳುತ್ತೆ. ಅದ್ ಹೆಂಗಾಗ್ತಿದೆ ಅಂತ ಹೇಳಿದ್ರೆ
ಹಾಂ
ಅದು ಬರೀ ಅದು ಇನ್ನೂ ಕೆಟ್ಟದಾಗ್ತಾ ಇದೆ ಹೊರತು ಅದು ಮೆಂಟಲಿ ನನ್ಗೂ ನನ್ನ ಫ್ಯಾಮಿಲಿ ಅವ್ರಿಗೆ ಎಫೆಕ್ಟ್ ಆಗ್ತಾನೆ ಇದೆ. Because ಅದೆಷ್ಟು ಬರ್ತಾ ಇದೆ ಅಷ್ಟೇ ಎಫೆಕ್ಟ್ ಆಗ್ತಾ ಇದೆ. And I don't want drag it ma'am. I will legally fight. ಅದು ಲೀಗಲಿ ಏನಾಗುತ್ತೆ ಅದಾಗ್ಲಿ ಮ್ಯಾಮ್.
ಹಾಂ ಓಕೆ. ಇನ್ನೊಂದು ನಂಗೊಂದಿತ್ತು, ನಿಮ್ಮನ್ನು ಮೈಸೂರಿಗೆ ಕರ್ಕೊಂಡೋಗಿ ಬಿಟ್ಟಿದ್ವಿ ಅವರು ಸೂಸೈಡ್ ಅಟೆಂಪ್ಟ್ ಮಾಡಿದಾಗ, ನೆಕ್ಸ್ಟ್ ಡೇನೇ ಬಾಯ್ ಫ್ರೆಂಡ್ ಜೊತೆ ಗೋವಾಗೆ ಹೋಗಿದ್ದಾರೆ, ಇನ್ನೊಂದು ಯಾವುದೋ ರಿಲೇಷನ್ಶಿಪ್ಪಲ್ಲಿದ್ದರು ಅಂತ, ಅದು ನಿಜನಾ ಕೃಷಿ ಅವರೇ?
ಇಲ್ಲ ಮ್ಯಾಮ್.
ಓಕೆ, ಡ್ರಾಮಾ ಮಾಡಿದರು ಅವರು ಸೂಸೈಡಲ್ ಅಟೆಂಪ್ಟ್ದು ಅಂತ.
ಮ್ಯಾಮ್, ನಾನು ಕೋರ್ಟಲ್ಲಿ ಮಾತಾಡ್ಕೊಂತೀನಿ ma'am. I don't want justify anything right now.
Okay.
Because obviously hospital ನನ್ನ ಸುಮ್ಮನೆ ಸುಮ್ಮನೆ 4 ದಿನ ಇಟ್ಕೊಳ್ಳಲ್ಲ.
ಹಾಂ
ಆಫೀಸ್ ರೆಕಾರ್ಡ್ಸ್ ಇರುತ್ತೆ, ಹಾಸ್ಪಿಟಲ್ ರೆಕಾರ್ಡ್ಸ್ ಇರುತ್ತೆ.
ಹಾಂ
ಬಟ್ ಎನಿವೇ ನಾನು I will directly deal. ನಾನು ಲಾಯರ್ಸ್ ಥ್ರೂ ಮಾತಾಡ್ಕೊಂತೀನಿ ಮ್ಯಾಮ್.
ಓಕೆ, ನಂಗೆ ಇನ್ನೊಂದು ಲಾಸ್ಟ್ ಕ್ಲಾರಿಫಿಕೇಷನು, ಈ ಕಾರು ದುಡ್ಡು ಅದೆಲ್ಲ ಅಂತ
ಮ್ಯಾಮ್, ನಾನು ಏನೂ ಇಸ್ಕೊಂಡಿಲ್ಲ ಮ್ಯಾಮ್. ಇದನ್ನ ನಾನು ಆಲ್ರೆಡಿ ಕ್ಲಾರಿಫೈ ಮಾಡಿದ್ದೀನಿ. ನನ್ನ ಹತ್ರ ಏನೂ ಇಲ್ಲ ಅವ್ರದ್ದು. ನನ್ನ ಹತ್ರ ಏನೇನಿತ್ತು ನಾನೆಲ್ಲ ಅವ್ರಿಗೆ ಅವಾಗ ಏನ್ ರಿಲೇಶನ್ಶಿಪ್ ಎಂಡ್ ಮಾಡ್ತಾ ಇದ್ದೀನಿ ಅವಾಗ್ಲೇ ಕೊಟ್ಬಿಟ್ಟಿದ್ದೀನಿ ಮ್ಯಾಮ್.
ಈಗಲೂ ಪ್ರೆಸೆಂಟ್ ಅವ್ರ ಹೆಸರಲ್ಲೇ ರಿಜಿಸ್ಟರ್ ಆಗಿದೆ ಮೈಸೂರಲ್ಲಿ ಒಂದು ಸೈಟ್ ಅಂತಾರಲ್ಲ.
ಮ್ಯಾಮ್, ಅದಕ್ಕೆ ನಾನು ಸೈನ್ ಮಾಡ್ಬೇಕಲ್ವಾ ಮ್ಯಾಮ್? ಏನೇ ಒಂದು ರಿಜಿಸ್ಟರ್ ಆಗ್ಬೇಕಾ ನಾನು ಸೈನ್ ಮಾಡ್ಬೇಕಲ್ವಾ
ಓಕೆ. ಹ್ಞೂ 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 ಓಕೆ. ಆಮೇಲೆ ಇದು 80 ಲಕ್ಷ ಗೋಲ್ಡ್ ಇದೆ ಇವ್ರ ಕೃಷಿಯವ್ರ ಹತ್ರ ಅಂತಂದ್ರೆ.
ಮ್ಯಾಮ್? ನನ್ನ ಹತ್ರ ಏನೂ ಇಲ್ಲ ಮ್ಯಾಮ್. ಮ್ಯಾಮ್, ನಾನು ಪ್ಲೀಸ್, ನನಗೆ ನಿಜವಾಗ್ಲೂ ಆನೆಸ್ಟ್ಲಿ ಹೇಳ್ತೀನಿ, ನನಗೆ ನೀವು ಮೀಡಿಯಾದವ್ರು ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಬಟ್ ಇವಾಗ ನಾನು ಏನೇ ಮಾತಾಡಿದ್ರು ಅದು ನನಗೆ ಬ್ಯಾಕ್ ಫೈರ್ ಆಗ್ತಿದೆ ಮ್ಯಾಮ್.
ಕೃಷಿ, ಇನ್ನೊಂದು ವಿಷಯ, ಈ ನ್ಯೂಸ್ ನೋಡಾದ್ಮೇಲೆ ಇನ್ನೂ 3 ಜನ ಬಂದಿದ್ದಾರೆ, ನನಗೆ ಮೋಸ ಮಾಡಿದ್ದಾರೆ ಅಂತ. US ಅಲ್ಲಿ ಒಬ್ಬರು ಎಂಗೇಜ್ ಆಗಿರೋರು ಫೋನ್ ಮಾಡಿದ್ದಾರೆ ನನಗೆ, ಎಲ್ಲ ಹೇಳ್ಕೊಂಡಿದ್ದಾರೆ ಅಂತ, ಅದು ನಿಜನಾ?
ಹಲೋ.
ಮ್ಯಾಮ್, ಅದು ಏನೇ ಇದ್ರು ಅವರು ಅವ್ರ ಥ್ರೂ ಅಲ್ಲಿ ಅವ್ರು ಪ್ರೂವ್ ಮಾಡ್ಕೊಂತಾರೆ, ನಾನು ನನ್ನ ಥ್ರೂ ಅಲ್ಲಿ ಪ್ರೂವ್ ಮಾಡ್ಕೊಂತೀನಿ ಮ್ಯಾಮ್.
ಓಕೆ.
ನಾನು ಯಾವುದೇ ಆಕ್ಯುಸೇಷನ್ ಆಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಅವರು ಹೇಳಿದ್ದು ಸುಳ್ಳು ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಾನು ಮುಂದಕ್ಕೆ ಇನ್ನೇನು ಮಾತಾಡಕ್ ಹೋಗಲ್ಲ ಮ್ಯಾಮ್.
ಹ್ಞೂ.